ನಿನ್ನೆಯಿಂದ ಅದ್ಭುತವಾಗಿ ಕಾರ್ಯಕ್ರಮ ನಡೀತಾ ಇದೆ. ಸಿದ್ದರಾಮೇಶ್ವರರ ಜಯಂತಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ಬೃಹತ್ ಮಟ್ಟದ ಭಕ್ತಾದಿಗಳು ಬಂದಿದ್ದಾರೆ. ಹೇಳಿ ಸರ್, ಆ ಜಯಂತಿ ಬಗ್ಗೆ.
ಶ್ರೀ ಗುರು ಸಿದ್ದರಾಮೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಗಳಾಗಿ ಅವರೊಟ್ಟಿಗೆ ಇದ್ದು ಸಮ ಸಮಾಜದ ನಿರ್ಮಾಣದ ನೇತೃತ್ವವನ್ನು ವಹಿಸಿಕೊಂಡು ಅವರು ಮಾಡಿರ್ತಕ್ಕಂಥ ಕಾರ್ಯಗಳು, ಕೃಷಿಕರ ಪರವಾಗಿ ಇರ್ತಕ್ಕಂಥ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಅವರ ತಾಯಿ ಸುಗ್ಗವ್ವೆಯವರು ಹೇಳಿದ ಮಾತುಗಳನ್ನು ಚಾಚೂ ತಪ್ಪದೆ ನಡೆಸಿಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಶ್ರೀ ಗುರು ಸಿದ್ದರಾಮರವರು. ಸಿದ್ದರಾಮಣ್ಣ, ಸಿದ್ದರಾಮ, ಸಿದ್ದರಾಮ, ಸೊನ್ನಲ್ಗಿಯ ಸಿದ್ದರಾಮ, ಹೀಗೆ ಅವರನ್ನು ನಾವು ಅನೇಕ ವಿಧಗಳಿಂದ ಕರಿತಾ ಇದ್ರು ಸಹ ಅವರು ಹೇಳ್ತಿದ್ರು, ಅವ್ರ ತಾಯಿ ಮಾತು ಕೊಟ್ಟಿದ್ದಕ್ಕೆ, ಮಗನೇ ನೀನು ಕೆರೆಯಂ ಕಟ್ಟಿಸು, ಬಾವಿಯಂ ತೋಡಿಸು, ಆಗರಮಂ ಮಾಡಿಸು, ಸಾಲಮರಮಂ ನಡೆಸು, ಬಡವನ್ನು ಬಡವರನ್ನು ರಕ್ಷಿಸು, ಕಾರ್ಮಿಕರನ್ನು ಉದ್ಧರಿಸು, ಈ ಮಾತುಗಳನ್ನು ಚಾಚು ತಪ್ಪದೆ ಮಾಡಿಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಸಿದ್ದರಾಮಣ್ಣ, ಸಿದ್ದರಾಮೇಶ್ವರರು. ಅವರ ಜಯಂತಿಯನ್ನು ಬೆಂಗಳೂರಿನ ಮಹಾ ಅರಮನೆಯಲ್ಲಿ ಇವತ್ತು ನಡೀತಕ್ಕಂಥ ವಿಜೃಂಭಣೆ ನಡೀತಕ್ಕಂಥ ಈ ಜನಸಂದಣಿಯಲ್ಲಿ ಇಡೀ ಕರ್ನಾಟಕದ ಎಲ್ಲ ಪ್ರದೇಶಗಳಿಂದ ಬಂದಿರತಕ್ಕಂಥ ಭಕ್ತಾದಿಗಳು ಇವತ್ತು ಇವತ್ತು ಇವ ಏನು ಸಿದ್ದರಾಮಣ್ಣವರ ಆದರ್ಶಗಳನ್ನು ಪಾಲಿಸಲಿಕ್ಕೆ, ಅದೇ ರೀತಿಯಲ್ಲಿ ಜನಪ್ರತಿನಿಧಿಗಳು ಸಹ ಎರಡು ದಿನ ಯಾರೂ ತಪ್ಪಿಸದ ಹಾಗೆ, ಗೈರಾಜರಾಗದ ಹಾಗೆ ಬಂದು ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿಯ ಸ್ವಾಗತ ಸಮಿತಿ ಮತ್ತು ನೊಳಂಬ ವೀರಶೈವ ಸಂಘ ಶಿವ ಬೆಂಗಳೂರು ಇವರೊಂದಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ಕತ್ತಿಗೆ ಚೆನ್ನಪ್ಪ, ಶಿವಮೊಗ್ಗ, ಮೂಲತಃ ಶಿವಮೊಗ್ಗದವರು, ಸಾಹಿತಿಗಳು ಹೌದು. ಹಾಗಾಗಿ ಸಿದ್ದರಾಮಣ್ಣನವರ ಆದರ್ಶಗಳನ್ನು ಜನರಿಗೆ ತಲುಪಿಸೋದೇ ಮುಖ್ಯ ಗುರಿ.